ನಮಸ್ಕಾರ ಸರ್, ಆರಾಮಿದ್ದೀರಾ?
ಸರ್ ನಮಸ್ತೆ. ಹಾ ಸರ್, ಆರಾಮಿದ್ದೀವಿ ಸರ್.
ಓಕೆ, ನಿಮ್ಮ ಬಗ್ಗೆ ramesh sharma ಅವ್ರು ಹೇಳಿದ್ರು.
ಹಾ ಸರ್, ನಾವು ನಿಮ್ಮ swadesh media ನೋಡ್ತಾ ಇದ್ವಿ.
ಹಾಂ ಸರ್.
ಆವಾಗ ವಿಡಿಯೋ ಬಂತು, ಆ ವಿಡಿಯೋ ನೋಡಿ ಆಮೇಲೆ ಮತ್ತೆ ಗುರುಜಿ ಫೋನ್ ಮಾಡಿದ್ವಿ.
ಹ್ಞೂ
ಆ ಈ ತರ ಎಲ್ಲ ಇದೆ ಸಮಸ್ಯೆ ಹೇಳಿದ್ರು.
ಹ್ಞೂ
ಅದ ತದನಂತರ ನನ್ನ ಮೊಬೈಲ್ ನಂಬರು ಮತ್ತೆ ನಮ್ ಕಾರ್, ನಮ್ದು ರೈತರ ಕುಟುಂಬ, ಹಳ್ಳಿ ಕುಣಿಗಲ್ಲಿಂದ.
ಓಕೆ, ಕುಣಿಗಲ್. ಹಾಂ.
ಆ, ಹಾಗಾಗಿ ಹೇಳಿದ್ಮೇಲೆ ಕಾರ್ ನಂಬರು ಮತ್ತೆ ಮೊಬೈಲ್ ನಂಬರ್ ಹೇಳಿ ಕೇಳಿದ್ರು. ಈ ನಂಬರ್ ಎಲ್ಲ ಅವ್ರು ಇದ್ ಮಾಡಿ ಆಗಲ್ಲಪ್ಪ, ನಂಬರ್ ಚೇಂಜ್ ಮಾಡ್ಬೇಕು ನೀವು, ಕಾರ್ ನಂಬರ್ ಕೆಟ್ಟಿದೆ, ಮೊಬೈಲ್ ನಂಬರ್ ಕೆಟ್ಟಿದೆ, ಹಾಗಾಗಿ ನಿಮ್ಮ ಮೊಬೈಲ್ ಎಲ್ಲಾ ನಂಬರ್ ಇಂದ ನೀವು ಸಮಸ್ಯೆಗೆ ಸಿಗಾಕೊಂಡಿದ್ದೀರಾ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ಸರ್ ಆಯ್ತು, ನಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಡಿ ಅಂತ. ಮತ್ತೆ ಈಗ ಸದ್ಯಕ್ಕೆ ಕಾರ್ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಆಲ್ಟರ್ನೇಟರ್ ಒಂದ್ ನಂಬರ್ ಕೊಟ್ಟಿದ್ರು, ಅದನ್ನೆಲ್ಲ ಸರಿಪಡಿಸ್ಕೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಮೊಬೈಲ್ ನಂಬರ್ ಅವರೇ ಇದ್ ಮಾಡ್ಕೊಟ್ಟಿದ್ರು, ಎರಡ್ ನಂಬರ್ ಕೊಟ್ಟಿದ್ರು ಚೂಸ್ ಮಾಡಿ.
ಹ್ಞೂ
ಅದ್ರಲ್ಲಿ ಮತ್ತೆ ಅವ್ರನ್ನೇ ಸ್ವಾಮೀಜಿ ಗುರುಜಿನೇ ಕೇಳಿ ನೀವೇ ಒಂದು ನನಗೆ ಆಯ್ಕೆ ಮಾಡ್ಕೊಡಿ ನನಗೆ ಹೇಳಿ ಮತ್ತೆ ಅವರೇ ಅದೇ ನಂಬರ್ ಕೊಟ್ರು.
ಹ್ಞೂ
ಈಗ ಒಂದ್ ಒಂದೂವರೆ ತಿಂಗಳಾಯ್ತು ನಂಬರ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ಒಂದ್ ಸ್ವಲ್ಪ ನಾನು ಹಳ್ಳಿ ಕಡೆ ಇದ್ರು ಸ್ವಲ್ಪ ಹಣಕಾಸಿನ ಸಮಸ್ಯೆ ಒಂದ್ ಸ್ವಲ್ಪ ಸಾಲದಲ್ಲಿ ಸಿಗಾಕೊಂಡಿದ್ದೆ.
ಹ್ಞೂ
ಈಗ ಒಂದೂವರೆ ತಿಂಗಳಿಂದ ಈಚೆಗೆ ನಾನು ಯಾರ ಹತ್ರ ಇಸ್ಕೊಳ್ದಂಗೆ ನನ್ನ ಇದ್ರಲ್ಲೇ ಒಂದ್ ಐವತ್ ಸಾವಿರ ರೂಪಾಯಿ ಸಾಲನೂ ತೀರ್ತು ಈಗ ಒಂದ್ ತಿಂಗಳಲ್ಲಿ.
ಸೂಪರ್. ಹ್ಞೂ
ಆ ಮತ್ತೆ ಈ ಈಗ ಎಲ್ಲೆಲ್ಲ ಇದು ಕೇಳಿದ್ದಾರೆ, ತಮಿಳ್ನಾಡಿಗೆ ದೇವಸ್ಥಾನಕ್ಕೆ ಹೋಗಿ. ನಾವು ಹಳ್ಳಿ ರೈತರು ಕೆಲಸಗಳು ಇರೋದ್ರಿಂದ ಸ್ವಲ್ಪ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಇವೆಲ್ಲ ಮುಗಿಸ್ಕೊಂಡು ಫ್ರೀ ಮಾಡ್ಕೊಂಡು ಹೋಗ್ ಬರ್ಬೇಕು.
ಹ್ಞೂ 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 ಹ್ಞೂ
ಆ ಹಂಗ ಈಗ ಮತ್ತೆ ಈ ನಂಬರ್ ತಗೊಂಡ್ಮೇಲೆ ಸ್ವಲ್ಪ ನನಗೆ ಎಲ್ಲ ನೆಗೆಟಿವ್ ಎನರ್ಜಿ ಇತ್ತು. ಈಗಿದ್ರೆ ಎಲ್ಲ ಈ ನಂಬರ್ ಯೂಸ್ ಮಾಡಕ್ ಇದ್ಮೇಲೆ ಒಂದೂವರೆ ತಿಂಗಳಿಂದ ಸ್ವಲ್ಪ ಎಲ್ಲ ಪಾಸಿಟಿವ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನು ಇನ್ನು ಕೆಲವುಗಳು ಇದೆ. ಈಗ ಸದ್ಯಕ್ಕೆ ನಂದು ಈಗ ಅದ್ರೊಳಗೆ ನನ್ಗೊಂದು ನಂಬಿಕೆ ಬಂತು. ಈಗ ಯಾಕೆಂದ್ರೆ ಸಡನ್ ಆಗಿ ಐವತ್ ಸಾವಿರ ಸಾಲ ತೀರ್ಸಿದೀನಿ ಒಂದೂವರೆ ತಿಂಗಳಲ್ಲಿ.
ಹ್ಞೂ
ಆ ಮತ್ತೆ ಎಲ್ಲ ಪಾಸಿಟಿವ್ ಆಗಿ ವರ್ಕ್ ಆಗ್ತಿದೆ. ಆ ಸರ್, ತೆಂಗು ಮತ್ತೆ ಅಡಿಕೆ.
ಏನು ವ್ಯವಸಾಯ ಮಾಡ್ತೀರಾ ಸರ್ ನೀವು? ಸೊ ವ್ಯಾ ಇದು ವ್ಯವಸಾಯದಲ್ಲಿ ಏನಾದರೂ ಚೇಂಜಸ್ ಕಾಣಿಸಿದೆಯಾ?
ಹಾ ಸರಿ ಸರ್, ಇನ್ನು ನನ್ಗೆ ಈಗ ಒಂದು ಒನ್ ಅಂಡ್ ಹಾಫ್ ಮಂತ್ ಇದೆಯಲ್ವಾ, ಹಾಗಾಗಿ ಇನ್ನು ಡೆವಲಪ್ ಆಗಿದೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರು ಒಂದ್ ಒಂದು ಎರಡು ಮೂರು ತಿಂಗಳು ಬೇಕು, ಅಷ್ಟ್ರಲ್ಲಿ ನಿಮ್ದು ಮೊಬೈಲ್ ನಂಬರ್ ಎಲ್ಲ ಯೂಸ್ ಮಾಡಿ ಎಲ್ಲಾ ಕಡೆ ಇದಾಗಿ ಸ್ವಲ್ಪ ಇದಾದ್ಮೇಲೆ ನೀವು ಸ್ವಲ್ಪ ದೇವಸ್ಥಾನಗಳಿಗೆಲ್ಲ ಹೋಗ್ ಬನ್ನಿ, ಮನೇಲಿ ಹೋಮ ಪೋಮ ಮಾಡಿಸ್ಬೇಕೆಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇದೆಲ್ಲ ಮಾಡಿಸಾದ್ಮೇಲೆ ಚೇಂಜಸ್ ಆಗ್ಬೋದು.
ನಿಮ್ಮ ವ್ಯಕ್ತಿತ್ವದಲ್ಲಿ ನಿಮ್ಮ ಒಂದು ನಡವಳಿಕೆ, ನಿಮ್ಮ ಒಂದು ಶಾರೀರಿಕವಾಗಿ ಏನಾದರೂ ಬದಲಾವಣೆ?
ಆ ಹಾ ಸರ್, ನನಗೆ ಮನೇಲಿ ನೆಮ್ಮದಿ ಇರ್ಲಿಲ್ಲ. ಎಷ್ಟೇ ಇದ್ರು ಸ್ವಲ್ಪ ಉತ್ತಮ ಕುಟುಂಬವಾಗಿ ಇದ್ರು ಮನೇಲಿ ನೆಮ್ಮದಿ ಇರ್ಲಿಲ್ಲ ನನಗೆ.
ಹ್ಞೂ ಶಾಂತಿ ಇಲ್ದಂಗೆ.
ಏನೋ ಒಂಥರ ಮನೇಲಿ ಶಾಂತಿ ಇರ್ಲಿಲ್ಲ. ಈಗ ಒಂದೂವರೆ ತಿಂಗಳಿಂದ ಏನ್ ತೊಂದ್ರೆ ಇಲ್ಲ, ನನಗೆ ಆರಾಮಾಗಿದ್ದೀನಿ ಸರ್, ಏನ್ ತೊಂದ್ರೆ ಇಲ್ಲ.
ಹ್ಞೂ ಸೂಪರ್.
ಆ ಕಂಫರ್ಟಬಲ್ ಆಗಿ ಇದ್ದೀನಿ, ಮನೇಲಿ ನೆಮ್ಮದಿ ಇದೆ.
ಹ್ಞೂ
ಮನೆಯಲ್ಲೇ ಹೋದ್ರೆ ಸಾಕು, ಹೊರಗಡೆ ಹೋಗ್ಬೇಕು, ಮನೇಲಿ ಏನೋ ಒಂಥರ ನೆಮ್ಮದಿ ಇರ್ಲಿಲ್ಲ.
ಹ್ಞೂ ಹ್ಞೂ
ಇವಾಗ ಒಂದೂವರೆ ತಿಂಗಳಿಂದ ನಂಬರ್ ಕೊಟ್ಮೇಲೆ ಒಂದ್ ಸ್ವಲ್ಪ ಯೂಸ್ ಮಾಡಕ್ ಹಿಡಿದ್ಮೇಲೆ ಮತ್ತೆ ಗಾಡಿ ನಂಬರ್ ಇದ್ ಮಾಡಿಲ್ಲ, ನನಗೆ ತುಂಬಾ ಇದಾಗ್ತಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್ ಅವರು ನನಗೆ ಫೀಲ್ ಆಗಿದೆ. ಯಾಕೆಂದ್ರೆ ಅವರು ಕೊಟ್ಟಂತ ನಂಬರು ಮತ್ತೆ ಇದು ಇದ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಇದಾಗಿದೆ ಸರ್.
ಹ್ಞೂ
ನನಗೆ ಅದಾಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಪೂರ್ಣನೂ ಇದು ಕ್ಲಿಯರ್ ಆಗುತ್ತೆ ಅಂತ ನಂಬಿಕೆ ಇದೆ.
ನಂಬಿಕೆ ಇದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ, ಇನ್ನು ನೀವು ಸ ಏಯ್ಟಿ ಪರ್ಸೆಂಟ್ ಮಾಡಬೇಕು ಕೆಲಸ ಅಲ್ವಾ?
ಹೌದು ಸರ್, ಇನ್ನೂ ಏಯ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಮುಗಿದೆ ಸರ್, ಇನ್ನೂ ಏಯ್ಟಿ ಪರ್ಸೆಂಟ್ ಆಗ್ಬೇಕು. ಯಾಕೆಂದ್ರೆ ನಮ್ದು ಈಗ ಮಳೆಗಾಲ ಅಲ್ವಾ ಸರ್, ನಮ್ಗೆ ಒಂದ್ ಸ್ವಲ್ಪ ಕೆಲಸಗಳು ಕಾರ್ಯಗಳು ಇರ್ತದೆ.
ಹಾಂ, ವ್ಯವಸಾಯದ ಕೆಲಸಗಳು.
ಹಾಗಾಗಿ ದೇವಸ್ಥಾನಗಳು ಅದು ಇದು ಹೇಳಿದ್ದಾರೆ, ಮಾಡ್ಬೇಕು, ಮಾಡ್ಕೊಂತೀನಿ ಸರ್. ಇನ್ನೊಂದು ಒಂದು ತಿಂಗಳಲ್ಲೆಲ್ಲ ಮಾಡ್ಬೇಕು, ಮುಗಿಸ್ತೀನಿ.
ಸೂಪರ್, ಒಳ್ಳೆಯದಾಗಲಿ ಸರ್ ತಮಗೆ.
ಹಾ ಸರ್, ಎಲ್ಲ ನಿಮ್ಗೆ ಸರ್, ನಿಮ್ಮ ವಿಡಿಯೋ ಇದು ಮುಖಾಂತರನೇ ನಾನು ಅವ್ರ ನಾನು ನೋಡಿದ್ದು ಮತ್ತೆ ಅವ್ರು ಭೇಟಿ ಮಾಡಿದ್ದು.
ಹ್ಞೂ ಹ್ಞೂ
ನಾವು ನಂಬರ್ ಕೊಟ್ಟಾಗ ಅವರೇ ಹೇಳಿ ಒಂದು ವಾರ ಟೈಮ್ ತಗೊಂಡಿದ್ರು.
ಹ್ಞೂ
ಒಂದ್ ಫಿಫ್ಟೀನ್ ಡೇಸ್ ಆಯ್ತು. ಅವ್ರು ಚೂಸ್ ಮಾಡಿ ನಂಬರ್ ಫೋನ್ ಮಾಡಿ ಹೇಳಿದ್ರು, ನಂಬರ್ ಬಂದಿದೆ ನೋಡ ತಗೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ತಗೊಂಡು ಒಂದು ಒಂದ್ ಅಂಡ್ ಹಾಫ್ ಮಂತ್ ಆಯ್ತು ಸರ್, ಪರವಾಗಿಲ್ಲ. ನಾ ಆ ಬಂದ್ಮೇಲೆ ಫಿಫ್ಟಿ ತೌಸಂಡ್ ಸಾಲ ತೀರ್ಸಿದ್ದೀನಿ ಸರ್ ನಾನು ಒಂದೂವರೆ ತಿಂಗಳಲ್ಲಿ.
ಸೂಪರ್. ಅಂದರೆ ಅನುಕೂಲ ಶುರು ಆಯಿತು.
ಹಾ ಹಾ ಸರ್, ಆಗಿದೆ ಸರ್, ಈಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಈಗ ಟ್ವೆಂಟಿ ಪರ್ಸೆಂಟ್ ನನ್ಗೆ ಅನುಕೂಲ ಆಗಿದೆ, ಏಯ್ಟಿ ಪರ್ಸೆಂಟ್ ಇದೆ. ಇನ್ನು ಅವ್ರು ಹೇಳಿ ಕೆಲಸಗಳು ಬಾಕಿ ಇದಾವಲ್ವಾ, ಅವೆಲ್ಲ ಮುಗಿಸ್ಕೋಬೇಕು.
ಹ್ಞೂ ಹ್ಞೂ ಮಾಡ್ಕೊಳ್ಳಿ ಸರ್, ಎಲ್ಲ ಒಳ್ಳೆಯದಾಗಲಿ.
ಹಾ ಸರ್, ಒಳ್ಳೇದಾಗ್ಲಿ sir. Thank you sir. ನಿಮ್ಮ ನಿಮ್ಮ ಮೀಡಿಯಾಕ್ಕೂ ಒಳ್ಳೇದಾಗ್ಲಿ ಸರ್, ಹಿಂಗೆ ಮುಂದುವರಿಲಿ ನಿಮ್ಮ ಇದು.
okay, ನಮಸ್ಕಾರ ಸರ್. ನಮಸ್ಕಾರ ಸರ್. ಓಕೆ, ನಿಮ್ಮ ಆಶೀರ್ವಾದ ಇರಲಿ.
ಓಕೆ, thank you sir.
ನಮಸ್ಕಾರ ಸರ್. ಹೇಳಿ ರಮೇಶ್ ಅವರೇ ಇವ್ರ ಬಗ್ಗೆ.
ಅದೇ ಸರ್, ಇವರು ಮೂಲತಃ ರೈತರು. ತುಂಬ ಸಾಲಕ್ಕೆ ಸಿಕ್ಕಾಕೊಬಿಟ್ಟಿದ್ದೀವಿ, ಮನೇಲಿ ನೆಮ್ಮದಿ ಇಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಏನು ಮಾಡಿದ್ರು ಫೇಲ್ಯೂರ್ ಫೇಲ್ಯೂರ್ ಅಂತ ಹೇಳ್ತಾಯಿದ್ರು. ಆಯಿತು ಬನ್ನಿ ಸರ್ ಒಳ್ಳೇದು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರದ್ದು ಟೋಟಲ್ ಜಾತಕ ತೊಗೊಂಡು ಅವ್ರದ್ದೇನು ಸಮಸ್ಯೆ ಇದೆ ಎಲ್ಲ ನೀಟಾಗಿ ನೋಡಿಬಿಟ್ಟು ಪರಿಹಾರ ಕೊಟ್ವಿ.
ಹ್ಞೂ
ಅವ್ರದ್ದು ನಂಬರ್ ಕೂಡ ಕೆಟ್ಟಿತ್ತು, ಟ್ಯಾಕ್ಟ್ರ್ ನಂಬರು, ಬೈಕ್ ನಂಬರೆಲ್ಲ ಕೆಟ್ಟಿತ್ತು, ಕಾರ್ ನಂಬರು ಕೆಲವೊಂದೆಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ಒಳ್ಳೆ ಪರಿಹಾರ ಕೊಟ್ವಿ.
ಹ್ಞೂ ಹ್ಞೂ
ಆಮೇಲೆ ನಂಬರ್ ಕೂಡ ಚೇಂಜ್ ಮಾಡಿದ್ರು ಇಮ್ಡಿಯೇಟಾಗಿ. ಅದರಿಂದ ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ನಾನು ಏನು ಹೇಳ್ತೀನಿ ಅಂದರೆ ಸರ್, ನೈಂಟಿ ನೈನ್ ಪರ್ಸೆಂಟು ಈ ಪ್ರಪಂಚದಲ್ಲಿ ನಂಬರಿಂದನೇ ಒಂದು ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಆದರೂ ಜೀವನ ಇದೆ ಸರ್ ಅದರಲ್ಲಿ. ಯಾಕಂದರೆ ಒಳ್ಳೆ ನಂಬರ್ ಯೂಸ್ ಮಾಡಿದ್ರೆ ಒಳ್ಳೆ ಫಲನೇ ಸಿಕ್ಕುತ್ತೆ, ಕೆಟ್ಟ ಫಲ ಇನ್ನು ಕೆಟ್ಟ ನಂಬರ್ ಯೂಸ್ ಮಾಡಿದ್ರೆ ಕೆಟ್ಟ ಫಲನೇ ಸಿಗೋದು ಇದು. ನಾವು ಜನ್ರಲಾಗಿ ನೋಡ್ತೀವಿ, ರೋಡಲ್ಲಿ ಓಡಾಡ್ತಾ ಇರಬೇಕಾದ್ರೆ ತುಂಬ ಕಾಸ್ಟ್ಲಿ ಕಾರುಗಳಿಗೆಲ್ಲ ಫ್ಯಾನ್ಸಿ ನಂಬರ್ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ. ಅವ್ರು ಯಾರು ಬಡವರಲ್ಲ. ಈಗ ಒಂದು ಕೋಟಿ ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದೂವರೆ ಕೋಟಿ ಈ ಥರ B M W, Audi, Benz, Bugatti ಈ ಥರ ಕಾರುಗಳೆಲ್ಲ ಓಡಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅವುಗಳಿಗೆಲ್ಲ ತುಂಬ ಫ್ಯಾನ್ಸಿ ನಂಬರ್ ಯೂಸ್ ಮಾಡ್ತಾ ಇರ್ತಾರೆ.
ಹ್ಞೂ
Double six double six double five triple five triple nine. ಅವ್ರು ಯಾರು ಬಡವರೇ ಅಲ್ಲ. ಕಾರ್ ತೊಗೊಳಕ್ಕೆ ನಮ್ಮ ಹತ್ರ ಐವತ್ತು ಲಕ್ಷ ಇರಬೇಕು. ಐವತ್ತು ಲಕ್ಷ ಇದ್ದವ್ರು ಯಾರು ಬಡವರೇ ಅಲ್ಲ.
ಹೌದು.
ಅದು ಹೆಂಗೆ ತೊಗೋಬೇಕಂದ್ರೆ ಅವರು ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ತೊಗೋಬೇಕು ವಿನಃ ಓ ಯಾರೋ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಯಾರ್ದಾದ್ರು ತೊಗೊಬಿಟ್ರು ವರ್ಕ್ ಆಗಲ್ಲ ಅದು. ಈಗ ಒಂದು ನಂಬರ್ಗೆ ಒಂದು ನಂಬರ್ ಆಗಲ್ಲ, ಅದು ನ್ಯೂಮರಾಲಜಿ ಪ್ರಕಾರ ಅದು ತೊಗೋಬೇಕು. ಅದು ತೊಗೊಂಡ್ರೆ ಅದು ತೊಗೊಳಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಆರ್ ಟಿ ಒದಲ್ಲಿ ಹೋಗ್ಬಿಟ್ಟು ಒಂದು ನಂಬರ್ ತೊಗೊಳಕ್ಕೆ ಒಂದು ಲಕ್ಷ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಈ ಥರ ನಂಬರ್ ಇರುತ್ತೆ. ನಾವು ಕಾರ್ ತೊಗೊಂಬಿಡೋದು ಇಂಪಾರ್ಟೆಂಟ್ ಅಲ್ಲ ಸರ್. ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟು ಕಾರ್ ತೊಗೊಳ್ತಾರೆ ನಮ್ಮ ವೀಕ್ಷಕರು. ಅದಕ್ಕೆ ಒಳ್ಳೆ ನಂಬರೇ ವೆರಿ ಇಂಪಾರ್ಟೆಂಟ್ ಸರ್. ಯಾವುದೋ ದೇವ್ರು ಕೊಟ್ಟಿದ್ದ ನಂಬರ್ ಅಂದರೆ ಅದು ಕೆಟ್ಟ ಫಲ ಇದ್ದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಆ ಕಾರ್ ಬಂದಮೇಲೆ ಎಷ್ಟೋ ಜನ ನನಗೆ ಈ ಕಾರ್ ಬಂದಮೇಲೆ ತುಂಬ ಸಾಲಕ್ಕೆ ಸಿಕ್ಕಾಕೊಂಡಿದ್ದೀವಿ, ತುಂಬ ತೊಂದರೆಗೆ ಸಿಕ್ಕಾಕೊಂಡಿದ್ದೀವಿ, ನಮ್ಮ ನಮ್ಮದು ಸೋಷಿಯಲ್ ಮೀಡಿಯಾದಲ್ಲೂ ಓ ಎಲ್ ಎಕ್ಸು ಮತ್ತು ಕಿಕ್ಕರು ಇದರಲ್ಲೆಲ್ಲ ನೋಡ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲೇ ಸೇಲ್ಗೆ ಇಟ್ಬಿಟ್ಟಿರ್ತಾರೆ ಸಾವಿರಾರು ಕಾರುಗಳನ್ನ. ಯಾಕಂದರೆ ಅವರು ಆ ಕಾರ್ ಬಂದಮೇಲೆ ಅವ್ರು ಸಾಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಇಲ್ಲ ಬಿಸ್ನೆಸ್ ಲಾಸ್ ಆಗಿರುತ್ತೆ. ಆ ನಂಬರ್ ಅವ್ರಿಗೂ ವರ್ಕ್ ಆಗ್ತಾ ಇರಲಿಲ್ಲ, ವರ್ಕ್ ಆಗೋದಿಲ್ಲ, ತುಂಬ ಜನಕ್ಕೆ ವರ್ಕ್ ಆಗಲ್ಲ. ಅದರಿಂದ ಯಾರೇ ವೆಹಿಕಲ್ಗಳು ತೊಗೋಬೇಕಾದ್ರೂ ಒಂದು ಮೊಬೈಲ್ ನಂಬರ್ ತೊಗೋಬೇಕಾದ್ರೆ ನನ್ನ ಹತ್ರನೇ ಬನ್ನಿ ಅಂತ ನಾನು ಕರೆಯಲ್ಲ. ಯಾರೋ ಗೊತ್ತಿರೋರು ನಿಮಗೆ ಬೇಕಾದವ್ರ ಹತ್ರ ಹೋಗಿ ಒಂದು ಒಳ್ಳೆ ನಂಬರ್ ಹಾಕ್ಸ್ಕೊಳ್ಳಿ, ಒಳ್ಳೆ ನಂಬರ್ ಯೂಸ್ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದಾಗಿರೋದೇ ನಂಬರಿಂದಾನೆ. ನನ್ನ ಅನುಭವ, ನಾನು ತುಂಬ ವರ್ಷಗಳಿಂದ ನನ್ನ ಇಷ್ಟು ವರ್ಷ ಅನುಭವದಲ್ಲಿ ನಾನು ತುಂಬ ನೋಡಿದ್ದೀನಿ, ತುಂಬಾ ಚೆಕ್ ಮಾಡಿದ್ದೀನಿ. ನಂಬರ್ಗಳು ಚೇಂಜ್ ಮಾಡಿದ್ಮೇಲೆ ತುಂಬ ಜನಗಳ ಜೀವನವೂ ಚೇಂಜ್ ಆಗಿದೆ. ಅವ್ರು ತುಂಬ ಆರ್ಥಿಕ ಪರಿಸ್ಥಿತಿ ಸಮಸ್ಯೆಗಳಿಂದ ಹೊರಬಂದಿದ್ದಾರೆ. ತುಂಬ ಕೋಟ್ಯಾಧೀಶ್ವರ ಆಗಿರೋರ್ನು ನೋಡಿದ್ದೀನಿ. ನಮ್ಮ ವೀಕ್ಷಕರು ನಂದು ರಿವ್ಯೂ ವಿಡಿಯೋಗಳೆಲ್ಲ ನೋಡಿದ್ರು ಗೊತ್ತಾಗುತ್ತೆ. ಅದರಿಂದ ನಾನು ಹೇಳೋದು, ಒಳ್ಳೆ ನಂಬರ್ ತೊಗೊಳ್ಳಿ. ಒಂದು ವೆಹಿಕಲ್ ನಂಬರ್ ತೊಗೊಳ್ತೀರಾ, ಯಾರನ್ನೋ ಗೊತ್ತಿರೋರನ್ನ ಕೇಳಿ ಒಂದು ಒಳ್ಳೆ ನಂಬರ್ ಹಾಕ್ಸ್ಕೊಳ್ಳಿ. ಆ ಒಂದು ಲಕ್ಷ ಕೊಟ್ಟು ಗಾಡಿ ತೊಗೊಳ್ತೀವಿ, ಅದು ಐದು ಸಾವಿರ ರೂಪಾಯಿಗೆ ಮುಂದೆ ಮುಂದೆ ನೋಡ್ತಾ ಇರ್ತೀವಿ ನಂಬರ್ ಹಾಕ್ಸ್ಕೊಳ್ಳೋಕೆ. ಆರ್ ಟಿ ಒದಲ್ಲಿ ಸುಮಾರು ನಂಬರ್ಗಳನ್ನ ಬ್ಲಾಕ್ ಮಾಡಿರ್ತಾರೆ, ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು. ಒಂದು ಒಂದು ಸೀರೀಸ್ ಒಂದು ಒಂದು ನಂಬರ್ ಒಂದರಿಂದ ಹತ್ತು ಸಾವಿರ ನಂಬರ್ ಆರ್ ಟಿ ಒದಲ್ಲಿ ಒಂದು ರಿಲೀಸ್ ಮಾಡಿದ್ರೆ ಮಿನಿಮಮ್ ನೈಂಟಿ ಪರ್ಸೆಂಟ್ ನಂಬರ್ನೆಲ್ಲ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಫ್ಯಾನ್ಸಿ ನಂಬರ್ನೆಲ್ಲದನ್ನು ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಅದನ್ನೆಲ್ಲ ತುಂಬ ಹಣಗಳಿಗೆ ಸೇಲ್ ಮಾಡ್ಕೊಡ್ತಾರೆ. ಕಾರ್ ಶೋರೂಮ್ಗಳಿಗೆ ಹೋಗಿ ನೀವು, ನಾನು ಒಂದು ಹತ್ತು ಇಪ್ಪತ್ತು ಹತ್ತು ಹದಿನೈದು ನಂಬರ್ ಕೊಡ್ತೀನಿ, ಆ ನಂಬರ್ ಕೇಳಿದರೆ ಇಲ್ಲ ಸರ್ ಬ್ಲಾಕ್ ಆಗಿದೆ ಅಂತಾರೆ. ನೆಕ್ಸ್ಟ್ ಸೀರೀಸ್ ನಂಬರ್ಗಳನ್ನ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಇವತ್ತು ನಾವು ಯಾವುದೇ ಆರ್ ಟಿ ಒಗೆ ಹೋದರೂ ಇದನ್ನು ಎಲ್ಲರಿಗೂ ಗೊತ್ತಿರೋ ವಿಚಾರನೇ, ಗೊತ್ತಿಲ್ಲದವ್ರು ನಮ್ಮ ವೀಕ್ಷಕರು ಹೋಗಿ ವಿಚಾರಿಸ್ಬೋದು, ಖುದ್ದಾಗಿ ಚೆಕ್ ಮಾಡ್ಬೋದು. ಯಾವುದೇ ಶೋರೂಮ್ಗೆ ಹೋದರೂ ಕೆಲವೊಂದು ನಂಬರ್ಗಳನ್ನೆಲ್ಲ ಬ್ಲಾಕ್ ಮಾಡಿರ್ತಾರೆ. ಯಾಕಂದರೆ ಅದರಿಂದ ಒಳ್ಳೇದಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಗೊತ್ತಾಗದಿದ್ದರು ಇನ್ನು ಮುಂದೆ ಫ್ಯೂಚರಲ್ಲಿ ಯಾವುದೇ ಕಾರು, ಬೈಕು, ವಾಹನ ಆಗಲಿ ಏನೇ ತೊಗೊಂಡ್ರು ಒಂದು ಒಳ್ಳೆ ಮೊಬೈಲ್ ನಂಬರ್ ಇದ್ರೂ ಮೊಬೈಲ್ ನಂಬರಿಂದನೂ ಒಳ್ಳೇದಾಗುತ್ತೆ, ವಾಹನ ನಂಬರ್ಗಳಿಂದನೂ ಒಳ್ಳೇದಾಗುತ್ತೆ. ಹೊಸ್ದಾಗಿ ಏನೇ ತೊಗೊಂಡ್ರು ಯಾರನ್ನಾದ್ರೂ ಗೊತ್ತಿರೋರನ್ನ ಕೇಳಿ ಈಸ್ಕೊಳ್ಳೋದು ಮತ್ತು ಅದನ್ನು ಯೂಸ್ ಮಾಡಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗೇ ಆಗುತ್ತೆ. ನಾನು ಕೂಡ ಒಂದು ಕಾಲದಲ್ಲಿ ನಾನೇನು ದೊಡ್ಡ ಕುಬೇರ ಅಲ್ಲ, ನಾನು ಕೂಡ ಕಷ್ಟದಿಂದನೇ ಮೇಲೆ ಬಂದಿರೋದೆ. ಆ ನಂಬರ್ಗಳು ನನಗೂ ಗೊತ್ತೇ, ನಾನು ಕಲಿತಿದ್ದಕ್ಕೆ ಮುಂಚೆ ಈ ಜ್ಞಾನ ಬಂದಿತ್ತು. ಬಟ್ ಏನಂದರೆ ಈ ನ್ಯೂಮರಾಲಜಿ ಬಗ್ಗೆ ನನಗೆ ಚಿಕ್ಕ ಹುಡುಗನಾಗಿಂದ ಏನು ಹುಟ್ಟಿದಾಗಿಂದನೇ ಯಾರೂ ಕಲಿತಾ ಇರಲ್ಲ. ನನಗೂ ದೇವ್ರು ಕೊಟ್ಟಿರೋದು ಬರೀ ಸಾಸಿವೆ ಕಾಳಷ್ಟೇ ಜ್ಞಾನ, ನಾನೇ ನಂಬರ್ ಒನ್ ಅಂತ ನಾನು ಹೇಳ್ಕೊಳ್ಳಲ್ಲ. ಗೊತ್ತಿರೋದ್ರಲ್ಲಿ ನಾನು ತುಂಬ ಜನಕ್ಕೆ ಒಳ್ಳೇದು ಮಾಡಿಕೊಟ್ಟಿದ್ದೀನಿ, ನನಗೂ ಒಳ್ಳೇದಾಗಿದೆ. ನನಗಂತೂ ದೇವರು ಈಗ ತುಂಬ ಚೆನ್ನಾಗಿಟ್ಟಿದ್ದಾನೆ. ನನ್ನ ಹತ್ರ ಎಂಥ ಒಳ್ಳೆ ನಂಬರ್ಗಳಿದೆ ಅಂದರೆ ಒಂದೊಂದು ನಂಬರ್ ಕೂಡ ಸರ್ ನಮ್ಮ ವೀಕ್ಷಕರು ಹೋಗಿ ಚೆಕ್ ಮಾಡ್ಬೋದು. ಎಲ್ಲೇ ಇಡೀ ಕರ್ನಾಟಕದಲ್ಲಿ ಒಂದು ಫ್ಯಾನ್ಸಿ ನಂಬರ್ ಸಿಗಲ್ಲ ಸರ್. ಒಂದು ದಿವಸಕ್ಕೆ ಆಧಾರ್ ಕಾರ್ಡ್ ತೊಗೊಂಡೋಗಿ ಅಂಗಡೀಲಿ ಕೊಟ್ಟರೆ ಹದಿನೈದು ಸಿಮ್ಮು ಕೊಡ್ತಾನೆ ಫ್ರೀಯಾಗಿ, ಏನು ಪ್ರಯೋಜನ ಇಲ್ಲ. ಎಲ್ಲ ಕಸದ ಬುಟ್ಟಿಗೆ ಬಿಸಾಕೋ ನಂಬರ್ಗಳು. ಅದೇ ನಾವು ಹೇಳೋ ನಂಬರ್ಗಳು ಒಂದು ಹುಡ್ಕೊಂಬರಲಿ ಸರ್, ಎಲ್ಲಾದರೂ ಹೋಗಿ ಸಿಗಲ್ಲ, ಎಲ್ಲೂ ಸಿಗಲ್ಲ. ಒಂದು ನಂಬರ್ ತೊಗೋಬೇಕಾದ್ರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದು ಕೋಟಿ ರೂಪಾಯಿವರೆಗೂ ಇದೆ. ಒಂದು ಫ್ಯಾನ್ಸಿ ನಂಬರು ನೂರು ರೂಪಾಯಿಂದ ಹಿಡಿದು ಎಕ್ಸ್ಟ್ರಾ ದುಡ್ಡು ಕೊಡಬೇಕು, ಒಂದು ಕೋಟಿ ರೂಪಾಯಿವರೆಗೂ ಇದೆ. ಗೂಗಲಲ್ಲಿ ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು ನಂಬರ್ಗಳು. ಯಾಕೆ ಆ ನಂಬರ್ಗೆ ಈಗ ಎಲ್ಲರೂ ಅಲೋ ಅನ್ನೋದೇ, ಎಲ್ಲರೂ ನೆಟ್ ಯೂಸ್ ಮಾಡೋದೆ. ಯಾಕೆ ಕೆಲವೊಂದು ನಂಬರ್ಗೆ ಒಂದು ಲಕ್ಷ ಇಟ್ಟಿರ್ತಾರೆ, ಐವತ್ತು ಸಾವಿರ ಇಟ್ಟಿರ್ತಾರೆ? ಅದು ಅದು ಅದ್ರ ಬೆಲೆ ಅದ್ರಾಗಿರುತ್ತೆ. ಅಂದರೆ ಅದು ತುಂಬ ಒಳ್ಳೇದಾಗುತ್ತೆ. ಲಾಸ್ಟ್ ಟೈಮ್ ಒಂದು ಪೇಪರ್ ನೋಡಿರ್ಬೋದು ಯಾರಾದರೂ, ಡಕನ್ ಅರ್ಲಿಡಲ್ಲಿ ಎಕನಾಮಿಕ್ ಅದು ಸಿಮ್ಮು ಸೇಲ್ ಆಗಿರೋದು ಫ್ಯಾನ್ಸಿ ನಂಬರ್ಸು ಸಾವಿರಾರು ಕೋಟಿ ಟರ್ನ್ ಓವರ್ ಆಗಿದೆ ಬರೀ ಫ್ಯಾನ್ಸಿ ನಂಬರಿಂದಾನೆ.
ಆ ಥರ ಅದರಿಂದ ಒಳ್ಳೆ ನಂಬರ್ ಹಾಕ್ಸ್ಕೊಂಡ್ರೆ ಒಳ್ಳೇದೇ ಆಗುತ್ತೆ. ನಮ್ಮ ವೀಕ್ಷಕರು ತುಂಬ ಜನ ಮಾತಾಡಿದ್ದಾರೆ, ನಂಬರ್ ತೊಗೊಂಡ್ಮೇಲೆ ನನಗೆ ಒಳ್ಳೇದಾಗಿದೆ, ಅದ್ರ ಮೊದಲು ನಾನು ತುಂಬ ಫೇಲ್ಯೂರ್ ಆಗಿದೆ ಅಂತ. ತುಂಬ ಜನಕ್ಕೆ ನಾನು ನಂದು ಏನು ಮನವಿ ಅಂತಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಫಿಫ್ಟಿ ಪರ್ಸೆಂಟ್ ಏಜ್ ಎಲ್ಲರಿಗೂ ಮುಗ್ದಿದೆ, ಅರ್ಧ ಜೀವನ ಮುಗ್ದಿದೆ. ಇನ್ನು ಅರ್ಧ ಜೀವನದಲ್ಲಾದರೂ ಎಚ್ಚೆತ್ಕೊಂಡು ಒಂದು ಒಳ್ಳೆ ನಂಬರ್ ಯೂಸ್ ಮಾಡಿ, ಒಂದು ಒಳ್ಳೆ ಪರಿಹಾರ ತೊಗೊಳ್ಳಿ, ಎಲ್ಲರಿಗೂ ಜೀವನ ಬದಲಾವಣೆ ಆಗುತ್ತೆ, ಅನುಕೂಲಗಳಾಗುತ್ತೆ, ಎಲ್ಲರೂ ಚೆನ್ನಾಗಿ ಬದುಕಲಿ ಅಂತ ನನ್ನ ವಿನಂತಿ ಸರ್.
ಓಕೆ ವೀಕ್ಷಕರೇ, ಇದೊಂದು ಸಿಂಪಲ್ಲಾಗಿ ಇರೋ ವಿಚಾರ ಅನ್ನೋ ಥರ ಕಾಣಿಸುತ್ತೆ. ಇದರಿಂದ ಏನೋ ಒಂದು ಶಕ್ತಿ ಅಡಗಿದೆ, ಇದರಲ್ಲಿ ಏನೋ ಒಂದು ನಡೀತಾ ಇದೆ. ಯಾಕಂದರೆ ನಂಬರಲ್ಲಿ ಸಾಕಷ್ಟು ಜನ ಚೇಂಜ್ ಮಾಡಿದ ಮೇಲೆ ನಮ್ಮ ಜೀವನ ಚೇಂಜ್ ಆಯಿತು ಅಂತ ಸೊ ಫೋನಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಇಡೀ ಅವರು ಸುಮಾರು ವರ್ಷಗಳಿಂದ ನೋಡಿಕೊಂಡು ಯೂಸ್ ಮಾಡಿದ ನಂಬರ್ ಅವ್ರನ್ನ ಬೆಳೆಸಿರಲಿಲ್ಲ. ಎರಡು ತಿಂಗಳು ಒಂದೂವರೆ ತಿಂಗಳಲ್ಲಿ ಯಾವುದೋ ನಂಬರ್ ಹೊಸ ನಂಬರ್ ತೊಗೊಂಡಾದ್ಮೇಲೆ ಏನೋ ಚೇಂಜಸ್ ಆಯಿತು ಅಂತ ಹೇಳ್ತಾವ್ರೆ. ಸೊ ಇದನ್ನು ನೀವೇ ಅರ್ಥ ಮಾಡ್ಕೋಬೇಕು, ಇದರಲ್ಲಿ ಏನೋ ಒಂದಿದೆ ಅಂತ. ಸೊ ನೆಕ್ಸ್ಟ್ ಇದೇ ಥರ ಇನ್ನೊಂದಷ್ಟು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.